ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡಿದ 400 ಕಾರ್ಮಿಕರ ಹಾಜರಿ ಶೂನ್ಯ ಹಾಕಿ ಹುಕ್ಕೇರಿ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯತ್ ಪಿಡಿಓ, ಇಒ ಅನ್ಯಾಯ ಮಾಡಿದ್ದಾರೆ ಎಂದು ದಲಿತ ಮುಖಂಡ ಭೀಮಪ್ಪ ಶಿವಾಜಿ ಚಿಕ್ಕೋಡಿ ಆರೋಪಿಸಿದ್ದಾರೆ. ಹೌದು, ಹುಕ್ಕೇರಿ ತಾಲೂಕು ಪಂಚಾಯತ್ ಕಚೇರಿ ಆವರಣದಲ್ಲಿ ಮಾತನಾಡಿದ ಅವರು, ಹೊಸೂರು ಗ್ರಾಮದಲ್ಲಿ ನರೇಗಾ ಯೋಜನೆ ಕಾಮಗಾರಿಯಲ್ಲಿ ನಕಲಿ ಕಾರ್ಮಿಕರನ್ನು ತೋರಿಸಲಾಗಿದೆ. ಈ ಪ್ರಕರಣದಲ್ಲಿ ಕಾಯಕ ಮಿತ್ರ ಸಿಬ್ಬಂದಿ ಮೇಲೆ ಕ್ರಮ ಆಗಬಹುದು ಎಂದು ಭಯದಿಂದ ನರೇಗಾ ಯೋಜನೆಯ ಅಡಿಯಲ್ಲಿ 7 ದಿನಗಳ ಕಾಲ ಕೆಲಸ ಮಾಡಿದ 400 ಕಾರ್ಮಿಕರ ಹಾಜರಿ ಶೂನ್ಯ ಎಂದು ತೋರಿಸಲಾಗಿದೆ. ಹೀಗಾಗಿ ಬಡ ಕಾರ್ಮಿಕರಿಗೆ ಅನ್ಯಾಯವಾಗಿದೆ ಎಂದರು. ಹಾಗೂ ಈ ಗ್ರಾಮ ಪಂಚಾಯಿತಿ ಪಿಡಿಒ, ತಾಲೂಕು ಪಂಚಾಯತ್ ಇಒ ಹಾಗೂ ಎಡಿ ಇವರ ಮೇಲೆ ತನಿಖೆ ಆಗಬೇಕು. ಈ ಕುರಿತು ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ತಕರಾರು ಮಾಡಿದರೂ ಸಹ ಯಾವುದೇ ಕ್ರಮ ಆಗಿಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂದೀಪ್ ತಲ್ವಾರ್, ಸವಿತಾ ಚಿಕ್ಕೋಡಿ, ಡಿಎಸ್ಎಸ್ ಮುಖಂಡ ಮಾರುತಿ ಕಾಂಬಳೆ ಉಪಸ್ಥಿತರಿದ್ದರು.
ಪಂಚಾಯತಿ ಅಂದ್ರೆ ಸರ್ ಮಾತಾಡೋದ್ರಿ, ಹುಕ್ಕೇರಿ ತಾಲೂಕು ರೀ ಸರ್. ಮತ್ತು ಏನಾಗೈತೆ ರೀ, ಅಲ್ಲಿ ಲೇಬರ್ಗಳು ಹಜರಿ ಹಾಕಿ ರೊಕ್ಕ ತಿನ್ನತ್ತಾರ ಸರ್. ಲೇಬರ್ ಹಜರಿ ಹಾಕಿ ರೊಕ್ಕ ತಿನ್ನಂತಲೇ ಏನಾಗೈತಿ, ನಾವು ಕಂಪ್ಲೇಂಟ್ ಕೊಟ್ರು ಇವ್ರು ಯಾವುದೂ ಆಪ್ಷನ್ ತಗೊಳಂಗಿಲ್ಲ ಸರ್. ಮತ್ತು ಇಲ್ಲಿ ನಮ್ಮ ಪಂಚಾಯತಿ PDO ಸರ್ನು ಕೇಳ್ರು ಅವರು ಏನು ಹೇಳನಿಲ್ಲ ಸರ್. ಮತ್ತು ಇಲ್ಲಿ ಇಒ ಸರ್ನು ಬಂದು ಕೇಳ್ರು, ಎಡಿ ಸರ್ನದು ಬಂದು ಕೇಳ್ರು, ನೀ ಏನು ಮಾಡ್ತಿ ಮಾಡೋ ಹೋಗು, ಯಾವ ಕಂಪ್ಲೇಂಟ್ ಕೊಡ್ತಿ ಕೊಡೋ ಹೋಗ್ರಿ ಅಂತಾರೆ. ಮತ್ತು ನಾವು ಇಲ್ಲಿ ಬಡವ್ರ ಮಂದಿ ಇಲ್ಲಿ ಬಂದು ಇವ್ರಿಗೆ ಲೇಬರ್ಗೆ ಹಜರಿ ಎಲ್ಲ ಈ ನಮ್ನಿ ಆಗಂತ್ಲೇ ರೀ, ನಾವು ಬಂದು ಕೇಳಂತ್ಲೇ ಸರ್ ಈ ನಮ್ನಿ ಮಾಡಿಬಿಡತ್ತಾರ ಸರ್ ಅವ್ರು.
ಇವ್ರು ಏನು ಮಾಡತ್ತಾರ?
ಏನು ಮಾಡತ್ತಾರ ಅಂದ್ರೆ ಸರ್, ಈಗ ನಾವು ಕಂಪ್ಲೇಂಟ್ ಕೊಟ್ಟಿನಿ ಸರ್. ಈಗ ಲೇಬರ್ 400 ಮಂದಿ ಇಲ್ಲಿ ದುಡ್ದಾರ ಸರ್ ಹುನ್ನೂರು ಗ್ರಾಮದಾಗ. ದುಡ್ದಾರ ಅಂತಲೇ ಅವ್ರದ್ದು 7 ದಿವಸ ದುಡ್ಸ್ಯಾರ ಸರ್. 7 ದಿವಸ ದುಡಿಸಿ ಜೀರೋ ಮಾಡ್ಯಾರ ಸರ್ ಇವ್ರು.
ಯಾಕೆ ಮಾಡ್ಯಾರ್ರಿ?
ಜೀರೋ ಅಂದ್ರೆ ಈಗ ರೀ ಅದ್ರೊಳಗ ಲೇಬರ್ ಗ್ರಾಮ ಕಾಯಕ ಮಿತ್ರ ಹಜ್ರಿ ಹಾಕ್ಯಾರ ಸರ್. ಹಜ್ರಿ ಹಾಕ ಅಕ್ಕಿನ ಉಳ್ಸೋ ಸಂಬಂಧ ರೀ ಇವ್ರು ಏನು ಮಾಡಿದಾರ ರೀ, ಅದನ್ನ ಪೂರಾ 7 ದಿವಸ ಪಾಪ 7 ದಿವಸ ಗುಡ್ದಾಗ ದುಡ್ದು ಬಂದಾವ ಸರ್. ಅವ್ರು ಕಷ್ಟಪಟ್ಟು ದುಡ್ದಾರ ಸರ್ ಅವ್ರು. ದುಡ್ದು ಕಶಿಂದ ಅದನ್ನ 7 ದಿವಸ ಆದ್ಮೇಲೆ ಸರ್ ಜೀರೋ ಮಾಡಿದಾರ ಸರ್ ಅವ್ರು.
ಅಂದ್ರೆ ಬೇರೆ ಕೆಲಸದ ರೊಕ್ಕ ತಗೊಳತ್ತಾರ, ಅದ್ರ ಸಂಬಂಧ ಜೀರೋ ಮಾಡ್ಯಾರ.
ಹಾಂ, ಅದ್ರ ಸಂಬಂಧ ಮಾಡಿದಾರ ಸರ್. ಈಗ ಬೇರೆ ಕೆಲಸ ಮೇಲೆ ಮಾಡಿ ಕಿಶಂದ್ರಿ ದುಡಿಯೋ ಮಂದಿಗೆ ಏನು ಮಾಡ್ತಾರ ಇವ್ರ? ಪಾಪ ಈಗ ಕಷ್ಟಪಟ್ಟು ದುಡ್ತಿರ್ತಾರ, ಅವ್ರಿಗೂ ಲುಕ್ಸಾನ್ ಮಾಡತ್ತಾರ ಸರ್ ಇವ್ರ. ನಾವು ಅದ್ರ ಬಗ್ಗೆ ಕೇಳಕ್ ಅವ್ರ ಏನಂತಾರ ಸರ್, ಅದ್ರ ಒಟ್ಟೆ ನೀ ಏನು ಮಾಡ್ತಿ ಮಾಡೋ ಹೋಗಿ, ನಾವು ಮಾಡಾರ ನಮ್ಮ ಮನ್ಸಿಗೆ ಬಂದ ಅಂತಾರೆ ಸರ್ ಇವ್ರು.
ಹೆಂಗೆ ಹಾಕತ್ತಾರ ರೀ ಫೋಟೋ?
ಫೋಟೋ ಅಂದ್ರೆ ಸರ್ ಒಬ್ಬರನ್ನ ನಿಲ್ಲಿಸ್ತಾರೆ ಸರ್. ಒಂದು ನಾಲ್ಕು ಮಂದಿನ ಏನು 10 ಮಂದಿ ಇರ್ತಾರೆ ರೀ, ಅದ 10 ಮಂದಿ ಬೇರೆ ಫೋಟೋದಾಗ ಬರ್ತಾರೆ ಸರ್ ಅವ್ರು.
ಒಟ್ಟು 10 ಮಂದಿ ನಿಲ್ಸೋದು, ಇಡೀ ಬಿಲ್ ತಗೊಳ್ಳೋದು.
ಹಾಂ, ಬಿಲ್ ತೆಗಿಯೋದು ಸರ್.
ಏರಲ್ಲ.
ಹಾಂ, 10 ಮಂದಿ ಇರ್ತಾರೆ ಸರ್. 10 ಮಂದಿ ನಿಲ್ಸೋದ್ರಿ, ಮತ್ತು ಬಿಲ್ ತೆಗಿಯೋದ್ರಿ, ಮತ್ತು ಈ ನಮ್ನಿ ಮಾಡತ್ತಾರ ಸರ್ ಇವ್ರು. ಬರೀ ಅದು ಅವ್ರವ್ರನ್ನ ಹೊಳ್ಳಿ ನಿಲ್ಸೋದ್ರಿ. ಈ ನಮ್ನಿ ಬಿಲ್ ತೆಗದ ಪಾಪ ದುಡಿಯೋ ಮಂದಿಗೆ ಅನ್ಯಾಯ ಆಗೈತೆ ಸರ್ ಅದು.
ಅವರಿಂದ ದುಡಿ ಮನಿಗೆ ಅನ್ಯಾಯ ಆಗೋದು.
ಹಾಂ, ಅವರಿಂದ ದುಡಿಯೋ ಮಂದಿಗೆ ಅನ್ಯಾಯ ಆಗೈತೆ ಸರ್ ಅದು.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಭೀಮಪ್ಪ ಶಿವಾಜಿ ಚಿಕ್ಕೋಡಿ ಸರ್.
ಜಿಲ್ಲಾ SSC ಲೀಡರ್ ರೀ.
ಹಾಂ.
ಹಿಂಗೆ ನಿಂಗೆ ಗಮನಕ್ಕೆ ಬರೋದಕ್ಕೆ ಅವ್ರ ನಮ್ಮ ಭೀಮಪ್ಪ ಹೇಳಿ ವಿಷಯ ತಂದಾಗ ನಾ ಇಲ್ಲಿ ತಾಲೂಕ್ ಪಂಚಾಯತಿಗೆ ಇಒ ಸಾಹೇಬ್ರ ಕಡೆನೂ ಕೂತ್ ಮಾತಾಡಿದ್ರು ರೀ, ಎಡಿ ಸಾಹೇಬ್ರ ಕಡೆ ಕೂತ್ ಮಾತಾಡಿದ್ವು. ನೋಡೋಣಪ್ಪ, ಒಂದು 10-15 ದಿವಸ ಬಿಟ್ಟು ಬರೋಗ್ರಿ, ಯಾವ್ದಾರ ಒಂದು ಹಂತಕ್ಕೆ ಬರೋಣ್ರಿ. ಹಂತಕ್ಕೆ ಬಂದ ಏನ್ರ ವಿಚಾರ ಮಾಡ್ತೇನಂದ್ರು. ವಿಚಾರ ಮಾಡಿದ್ರು. ಮತ್ತು ಅದನ್ನ ನೋಟಿಸ್ ಆಕಿಗೆ ಬೈಕ್ ಕೊಡ್ಲ್ದಕ್ಕ ಇದಕ್ಕೆ ಹೋಗೋದು ಬಿಲ್ ತೆಗ್ಯಾರ, 300 ಬಿಲ್ ಜೀರೋ ಮಾಡಿರ್ತಾರೆ ರೀ. ಹೋದಕ್ಕೆ ನಾವು ಬಂದ್ರು ಇಲ್ಲಿ ಬಂದ ಗಮನಕ್ಕೆ ತಂದ ಒಂದಂದಲೇ 12 ಸಲ ಬೈನ್ರಿ ಇಲ್ಲಿ. 12 ಸಲ ಬಂದ್ರೆ ನಾವು ದರ್ಕಾರ ಇಲ್ದಂಗೆ ಮಾಡಿ ಸರ್. ಅಂತ ಅವ್ರಿಗೆ ಒಮ್ಮೆ ನಾವು ಅದನ್ನ ನೀವು ಹಿಂದೆ ಮಾಡ್ಯಾರ, ನಾಳೆ ಮಾಡ್ಯಾರತ್ತ ಅಂದ್ರೆ ನಾನು ಕೆಲಸ ಕೊಡ್ದಿಲ್ಲ ರೀ, ಮಾಡ್ತೇವ್ರಿ.
ಆಯ್ತು.
ಇದಕ್ಕೆ ಮುಂದಿನ ಹೋರಾಟ ನಾವು ಭಾಳ ತಯಾರು ಮಾಡಾರ್ದೇವ್ರಿ. ಈ ಎಡಿ ಸಾಹೇಬ್ರನಕ ದಾದಲ್ದಂಗೆ ಮಾಡ್ದಾರ. ನೀವು ಏನು ಮಾಡ್ತೀರಿ ಮಾಡ್ರಿ, ನೀವು ಏನು ಇದು ಮಾಡ್ತೀರಿ ಮಾಡ್ರಿ, ನಾವು ಆಕ್ಷನ್ ಮಾಡಿ ನಾವು ಎಲ್ಲ ತಯಾರಿದೇವತ್ತ ಅನ್ನೋಲೇಕಿಗೆ ಮಾತಾಡ್ದಾರ ಸರ್. ನಾವು ಜಿಲ್ಲಾದಿಂದ ಒಮ್ಮೆ ಹೋರಾಟ ಮಾಡ್ತೇವೆ, ನಮಗೊಮ್ಮೆ ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೇವ್ರಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಾರುತಿ ಪರಶುರಾಮ್ ಕಾಮದಾರಿ.
ಏನು ಸರ್ ತಾವು? ಜಿಲ್ಲಾಧ್ಯಕ್ಷ?
ಹಾಂ, ಜಿಲ್ಲಾ ಅಧ್ಯಕ್ಷರು.
ಯಾವ ಸಂಘ ಸರ್?
ಇವು DSS ರೀ.
Okay sir.